ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ರಸ್ತೆಗೆ ಹೊಂದಿಕೊಂಡ ಜೆಜೆಎಂ ಪೈಪ್ಲೈನ್ ಸಾರ್ವಜನಿಕರ ವಿರೋಧ. ನಾಲತವಾಡ ಪ್ರತಿ ಮನೆಗೂ ನಲ್ಲಿಯ ಮೂಲಕ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಕೈಗೊಂಡ ಜಲ್ ಜೀವನ್ ಮಿಷನ್ ಜೆಜೆಎಂ ಕಾಮಗಾರಿ ಮುದ್ದೇಬಿಹಾಳ ತಾಲೂಕಿನಲ್ಲೇ ಬೇಕಾಬಿಟ್ಟಿಯಾಗಿ ನಡೆಯುತ್ತಿದೆ. ಮನೆಗಳಿಗೆ ನೀರು ತಲುಪುತ್ತದೆ ಎಂಬ ಅನುಮಾನ ತಾಲೂಕಿನ ಜನರನ್ನು ಕಾಡುತ್ತಿದೆ ಎಂದು ನಾಲತವಾಡ, ನಾಗರಬೆಟ್ಟ, ಅಕ್ಕಳಕಿ, ಇಂಗಳಗಿ ಗ್ರಾಮದ ಸಾರ್ವಜನಿಕರು ವಿಷಾದ ವ್ಯಕ್ತಪಡಿಸಿದರು. ಮುದ್ದೇಬಿಹಾಳ, ತಾಳಿಕೋಟೆ, ದೇವರಹಿಪ್ಪರಗಿ ತಾಲೂಕುಗಳಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಜೆಜೆಎಂ ಯೋಜನೆಯ ಕಾಮಗಾರಿಯು ಇಲ್ಲಿಗೆ ಸಮೀಪದ ಬೂದಿಯಾಳ ಗ್ರಾಮದ ಸಮೀಪದಲ್ಲಿ ಬೃಹತ್ ಟ್ಯಾಂಕ್ ನಿರ್ಮಿಸಿ ಬಸವಸಾಗರ ಜಲಾಶಯದ ಕೃಷ್ಣಾ ನದಿ ನೀರನ್ನು ಟ್ಯಾಂಕ್ಗೆ ತುಂಬಿಸಿ ಫಿಲ್ಟರ್ ಮಾಡಿ ಒದಗಿಸಬೇಕಿರುವ ನಾಲ್ಕು ಸಾವಿರ ಏಳ್ನೂರು ಕೋಟಿ ರೂಪಾಯಿಗಳ ಬಹುದೊಡ್ಡ ಯೋಜನೆ ಇದಾಗಿದೆ. ಬೂದಿಯಾಳ ಗ್ರಾಮದಿಂದ ಬೃಹತ್ ಪೈಪ್ಲೈನ್ ಬಸವಸಾಗರ ಜಲಾಶಯದ ಹಿನ್ನೀರಿನ ಟ್ಯಾ ಜಾಕ್ವೆಲ್ ತಲುಪುವವರೆಗೆ ಸುಮಾರು ಹದಿನೈದು ಕಿಲೋಮೀಟರ್ ಬೃಹತ್ ಪೈಪ್ಲೈನ್ ಅಳವಡಿಸಲಾಗಿದ್ದು, ಈ ಪೈಪುಗಳು ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡೇ ಇದ್ದು, ಹಲವು ವರ್ಷಗಳ ಹಿಂದೆ ರಾಜ್ಯ ಹೆದ್ದಾರಿ ಅಗಲೀಕರಣವಾಗುವ ಯೋಜನೆ ರೂಪಿಸಲಾಗಿದೆ ಎಂದು ತಿಳಿದು ಬಂದಿದೆ. ಮುಂದೆ ಆಗಬೇಕಾದ ಮಹಾರಾಷ್ಟ್ರದ ಶಿರಾಡೋಣದಿಂದ ಲಿಂಗಸೂರು ಮಾರ್ಗವಾಗಿ ಸಾಗುವ ರಾಜ್ಯ ಹೆದ್ದಾರಿ ಐವತ್ತೊಂದರ ಪಕ್ಕದಲ್ಲಿಯೇ ಸದ್ಯ ಪೈಪ್ಲೈನ್ ಹಾಕಲಾಗಿದೆ. ರಾಜ್ಯ ಹೆದ್ದಾರಿ ರಸ್ತೆ ಮಧ್ಯದಿಂದ ಇಪ್ಪತ್ತೆರಡು ಪಾಯಿಂಟ್ ಐವತ್ತು ಮೀಟರ್ ಅಗಲ ಇರಬೇಕು. ಸದ್ಯದ ರಸ್ತೆ ಚಿಕ್ಕದಾಗಿದ್ದು ರಸ್ತೆಯ ಪಕ್ಕದಲ್ಲಿ ಬೃಹತ್ತಾದ ಪೈಪ್ಲೈನ್ ಅಳವಡಿಸಲು ಅವೈಜ್ಞಾನಿಕವಾಗಿದ್ದ ಇದೆಲ್ಲ ನಾಳೆ ರಸ್ತೆ ಅಗಲೀಕರಣವಾಗದಿದ್ದರೆ ದೊಡ್ಡದಾದ ಪೈಪುಗಳು ರಸ್ತೆ ಮಧ್ಯಭಾಗಕ್ಕೆ ಬರಲಿವೆ. ಪೈಪುಗಳು ಇಲ್ಲದಾದರೆ, ಸೋರಿಕೆಯಾದರೆ, ಒಡೆದರೆ ಅದರಿಂದಾಗುವ ಹಾನಿಗೆ ಹೊಣೆಗಾರರು ಯಾರು? ಪೈಪುಗಳು ಒಡೆದರೆ ಅದರ ರಿಪೇರಿಗಾಗಿ ಹಲವು ದಿನಗಳವರೆಗೆ ರಸ್ತೆ ಬಂದ್ ಮಾಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಪೈಪುಗಳನ್ನು ಬೂದಿಯಾಳ್ ಟ್ಯಾಂಕ್ನಿಂದ ಜಾಕ್ವೆಲ್ವರೆಗೆ ರೈತರ ಹೊಲಗಳಲ್ಲಿ ಆಳವಾದ ತೆಗ್ಗನ್ನು ತೆಗೆದು ಪೈಪ್ಲೈನ್ ಜೋಡಿಸಬೇಕು. ಇದಕ್ಕೆ ರೈತರಿಗೆ ಸೂಕ್ತವಾದ ಪರಿಹಾರವನ್ನು ಒದಗಿಸಬೇಕು ಎಂದು ನಾಗರಬೆಟ್ಟದ ಮಲ್ಲನಗೌಡ ಸಿದ್ದರೆಡ್ಡಿ, ನಾಲತವಾಡದ ಶಶಿಧರ್ ಬಂಗಾರಿ, ಸಂಗಣ್ಣ ಮೇಟಿ ಸೇರಿದಂತೆ ಸಾರ್ವಜನಿಕರು, ರೈತರು ಆಗ್ರಹಿಸಿದರು. ಕಳೆದ ಆರು ದಿನಗಳಿಂದ ನಾಗರಬೆಟ್ಟ ನಾಲತವಾಡ ಮಾರ್ಗದಲ್ಲಿ ಸಾಗುವ ಅವೈಜ್ಞಾನಿಕ ಪೈಪ್ಲೈನ್ ವ್ಯವಸ್ಥೆಯನ್ನು ವಿರೋಧಿಸಿ ಸಾರ್ವಜನಿಕರು ಕಾಮಗಾರಿ ಕೆಲಸಗಾರರಿಗೆ ಪ್ರತಿರೋಧ ವ್ಯಕ್ತಪಡಿಸಿದರು. ಮೂರು ತಾಲೂಕುಗಳ ಮೂರುನೂರ ಎಂಬತ್ತು ಹಳ್ಳಿಗಳ ಸುಮಾರು ನಾಲ್ಕು ಸಾವಿರ ಏಳ್ನೂರು ಕೋಟಿ ರೂಪಾಯಿಗಳ ಯೋಜನೆಯು ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಸಾರ್ವಜನಿಕ ಹಿತಾಸಕ್ತಿಯ ನಮ್ಮ ಅಳಲನ್ನು ಯಾರ ಮುಂದೆ ಹೇಳಬೇಕು ಎಂಬುದೇ ಅರ್ಥವಾಗುತ್ತಿಲ್ಲ ಎಂದು ನಾಗರಬೆಟ್ಟ ಗ್ರಾಮದ ಮಲ್ಲಿಕಾರ್ಜುನ ಸಿದ್ದರೆಡ್ಡಿ ಹೇಳಿದರು. ಕನ್ನಡ ಬಾರದ ಆಂಧ್ರ ಮೂಲದ ಜೆವಿಪಿಆರ್ ಕಂಪನಿ ಗುತ್ತಿಗೆದಾರರು ಸ್ಥಳೀಯರ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ ಎಂದರು. ಎಸ್ಟಿಮೇಟ್ ಕಾಪಿಯಲ್ಲಿ ರೈತರ ಹೊಲಗಳಲ್ಲಿ ಪೈಪ್ಲೈನ್ ಹಾಕಬೇಕಿದೆ. ಆದರೆ ರೈತರ ಹೊಲಗಳಿಗೆ ಪೈಪ್ಲೈನ್ ಅಳವಡಿಸಿದರೆ ರೈತರಿಗೆ ಪರಿಹಾರ ಕೊಡಬೇಕಾಗುತ್ತದೆ ಎಂದು ದುರುದ್ದೇಶದಿಂದ ಅವೈಜ್ಞಾನಿಕವಾಗಿ ಬೃಹತ್ ಪೈಪುಗಳನ್ನು ರಸ್ತೆಯ ಪಕ್ಕದಲ್ಲೇ ಹಾಕಲಾಗಿದೆ ಎಂದು ಶಶಿಧರ್ ಬಂಗಾರಿ ಹೇಳಿದರು.
ಸಾಮಾನ್ಯ ಜ್ಞಾನವಿಲ್ಲದ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಅರಣ್ಯ ಇಲಾಖೆಯ ಅಧಿಕಾರಿಗಳು ರಸ್ತೆ ಇಂದಲ್ಲ ನಾಳೆ ಅಗಲೀಕರಣವಾಗುವುದೆಂಬ ತಿಳುವಳಿಕೆ ಇದ್ದರೂ ತಿಳುವಳಿಕೆ ಇಲ್ಲದಂತೆ ರಸ್ತೆಗೆ ಹೊಂದಿಕೊಂಡೇ ಮರಗಳನ್ನು ನೆಡೆಸಿದ್ದಾರೆ. ಈಗಲೂ ಮರಗಳನ್ನು ನೆಡುತ್ತಿದ್ದಾರೆ. ಕಳೆದ ಮೂರು ವರ್ಷಗಳ ಹಿಂದೆ ರಸ್ತೆ ಅಗಲೀಕರಣದ ವೇಳೆ ಮರಗಳನ್ನು ನಿರ್ದಾಕ್ಷಿಣ್ಯವಾಗಿ ಕಡಿದು ಹಾಕಲಾಯಿತು. ರಾಜ್ಯ ಹೆದ್ದಾರಿ ಐವತ್ತೊಂದು ಲಿಂಗಸೂರು ಮಹಾರಾಷ್ಟ್ರದ ಶಿರಾಡೋಣ ಮಾರ್ಗದ ಕಾಮಗಾರಿ ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗುವ ಮುನ್ಸೂಚನೆ ಇದ್ದು, ಅರಣ್ಯ ಇಲಾಖೆಯ ನೆಟ್ಟ ಮರಗಳು ಮಾರಣಹೋಮ ಜರುಗಲಿದೆ. ತಿಳಿದು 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 ತಪ್ಪು ಮಾಡುವ ಸರ್ಕಾರದ ಹಣ ಪೋಲು ಮಾಡುವ ಅಧಿಕಾರಿಗಳ ವಿರುದ್ಧ ಸರ್ಕಾರ ಶೀಘ್ರ ಕ್ರಮ ಕೈಗೊಳ್ಳಬೇಕು ಎಂದು ಸಿದ್ದರೆಡ್ಡಿ ಆಗ್ರಹಿಸಿದರು. ಕಾಮಗಾರಿ ತಡೆಯಲು ಮನವಿ. ಜೆಜೆಎಂ ಯೋಜನೆಗೆ ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ ಅವೈಜ್ಞಾನಿಕ ಕಾಮಗಾರಿಯ ಮನವರಿಕೆ ಮಾಡಿಕೊಳ್ಳು ಸದ್ಯಕ್ಕೆ ಕಾಮಗಾರಿ ತಡೆ ಕೋರಿ ಮನವಿ ಸಲ್ಲಿಸಿ ಕಾಮಗಾರಿ ತಡೆಯುವುದಾಗಿ ಶಶಿಧರ್ ಬಂಗಾರಿ ಹೇಳಿದರು. ಈ ವೇಳೆ ಸಂಗಣ್ಣ ಕುಳಗೇರಿ, ಸಂಗಣ್ಣ ಹಾವರ್ಗಿ, ಚನ್ನಪ್ಪಗೌಡ ಹಾದಿಮನಿ, ಜಿ ಮಾಂತಗೌಡ, ಗಂಗನಗೌಡ, ಬಸವರಾಜ್ ಹಂಪನಗೌಡ, ವೀರೇಶ್ ರಕ್ಕಸಗಿ ಇದ್ದರು.
ಅಲ್ರಿ, ಏ, ದಾರಿ ಮಾಡಿ ಇವ್ರಿಗೆ ದಾರಿ ಮಾಡಿ ಕೇಸ್ ಬಂದ್ ಮಾಡ್ರಿ ಮುಂದೆ. ಹಾ, ಅವ್ರಿಗೆ ತೊಂದ್ರೆ ಮಾಡ್ಬೇಡ್ರಿ, ಒಂದ್ ಕೆಲಸ ಮಾಡ್ಬೇಡ್ರಿ. ಹಾ, ಒಂದ್ ಪೈಪ್ ಹಾಕ ಹಾಕೋಕೆ ಬಂದ್ ಹೋಗ್ಬಿಡ್ರಿ.
ಅವ್ರಿಗೆ ಅಲ್ಲಿ ಹಳ್ಳೂರು ಪ್ಯಾಲೇಸ್ ಇಂದ ಒಂದು ನೂರು ಮೀಟರ್ ಬಂದಾಗನೇ ಹೇಳಿದ್ನಿ.
ಅಲ್ರಿ ಬರ್ವ, ಇಲ್ಲಿ ಐತಿ, ಅಲ್ಲಿ ಮುಂದ್ ಹೋಗಿಂದ ಎಲ್ಲಿ ಗೊತ್ತದ?
ನೀವು ಇಲ್ಲೇ ಬರೋಕ್ಕಿಂತ
ಡಬಲ್ ರೋಡಿನ ಅಂದ್ರ ರೋಡ್ ಕಡೆ ಬಿಲ್ಡಿಂಗ್ ಅದಾವ. ಡಬಲ್ ರೋಡ್ ಗಟ್ಟಲೆ
ಅವ್ರ ಅಂದಿಲ್ಲ, ಮತ್ತ್ ನಾ ಅಂದಿಲ್ಲ ಅವ್ರು. ನಾ ಕಾನೂನು ಪ್ರಕಾರ ಬರ್ತೀನಿ ಅಂತ
ಕನಿಷ್ಠ ಪ್ರಜ್ಞೆ ಬೇಕಲ್ಲ ಎ ಡಬ್ಲ್ಯೂ ಆದವ್ರಿಗೆ ಸರ್ಕಾರ ಅಧಿಕಾರಿಗಳ ತಲೆ ಐತಿಲ್ಲ.
ಬೇಡ. ಅವ್ರ ಕಾನೂನು ಮಾತಾಡಿದ್ಮ್ಯಾಗ ನಾ ಹೊಳ್ಳಿ ಮಾತಾಡಿದ್ಮೇಲೆ ಕೇಳೋರ್ಗೆ ಯಾರ ಮಾತಾಡ್ಲಿ.
ಏಯ್, ನಿಮ್ ಕಾನೂನಾಗ ಡಂಬರ್ ರೋಡ್ ಪಕ್ಕನ ಅಡ್ಡ ಐತೆ. ಮತ್ತೆ ಮಾತಾಡ್ಲಿಲ್ಲ ಅಂದ್ರೆ ಎಲ್ಲಿ ಬೇಕಲ್ಲ ಆಟ ಅಂತದನ.
ಏನು ಮಾತಾಡಿಲ್ಲ.
ನೀವು ಮಾತಾಡೋದು ಬೇಡ್ರಿ, ಕಾನೂನಾಗ ಇದ್ದಂಗ್ ಮಾಡ್ರಿ.
ಹಾ,
ನೀವು ಮಾತಾಡೋದು ಬೇಡ, ನಾವ್ ಮಾತಾಡೋದು ಬೇಡ.
ಅದು ಕರೆ.
ನೀವು ಮಾತಾಡೋದು ಬೇಡ, ನಾವ್ ಮಾತಾಡೋದು ಬೇಡ. ಕಾನೂನಾಗ ಎಲ್ಲಿ ತಂಗ್ ಮಾಡ್ರಿ. ಈ ರೋಡ್ ಮುಂದ್ ಬರ್ಬಾರ್ದು, ಡಂಬರ್ ರೋಡ್ ಆಡ್ತೀರಿ ನೀವು.
ಇದು ಯಾವ ಪಿರಿಯಡ್?
ಮತ್ತೆ ಹೋಗ್ರಿ ಜರ ಆತ ಹೋಗಿ ನೋಡ್ಬರ್ರಿ, ನೋಡ್ರಿ ಇಲ್ಲ. ಹಾ, ಮತ್ತ ಮತ್ತೆ ಎಲ್ಲ ಇಟ್ಟಾರ ಮುಂದ?
ಅಲ್ಲ, ಇವ್ರಿಗೆ ಅಲ್ಲಲ್ಲ, ಇವ್ರಿಗೆ ಬೆಸ್ಟ್ ಎಕ್ಸಾಂಪಲ್ ಇನ್ನೂ ಒಂದು ಕೊಟ್ಟಿನಿ.
ಮುಂದೆ ಎಲ್ಲ ಇಟ್ಟಾರ ಹೇಳ್ರಿ, ಮತ್ತೆ ತೋರ್ಸ್ರಿ ಅದನ್ನ.
ಎ ಪಿ ಎಂ ಸಿ ಮುಂದೆ ಹೋರಿ, ರೋಡ್ ಸೆಂಟ್ರಿಂದ ಡ್ರೈನೇಜ್ ಎಷ್ಟು ದೂರಿಗೆ ಮಾಡ್ಯಾರ ಮೊದಲು ಅವಲೋಕನ ಮಾಡ್ಕೋರಿ.
ಹಾ ಹಾ ಹಾ
ಅಲ್ಲಿ ತನ ಸರ್ಕಾರ ಹದ್ರಿದ್ದೇ ಮಾಡ್ತಾರೆ ಮಾಜಿಯವರು.
ಇದು ಅಡ್ಡ ಅಡ್ಡಿರಲ್ಲ, ಮುಂದೆ ಎಲ್ಲ ಆಡ್ತೀರಿ ನಮ್ಗೆ ತೋರ್ಸಿ ಹಾಡ್ರಿ. ಮುಂದೆ ಎಲ್ಲ ಆಡ್ತೀರಪ್ಪ ಅಂತ ತೋರ್ಸಿ ಇಲ್ಲಿ ಹಾಡ್ರಿ. ಗೊತ್ತಾಗ್ತಿಲ್ಲ.
ಅಲ್ಲಿ ಮೆಜರ್ಮೆಂಟ್ ನೋಡ್ಕೊಂಬ ಅಂತ ಏನ್ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಹೋಗಿ ಡ್ರೈನೇಜ್ ಎಷ್ಟು ದೂರದ ರೋಡ್ ಬಿಟ್ಟ.
ಹಾ, ಮತ್ತೆ ಅಲ್ಲೋ, ಅವು ಅವು ಬೈಪಾಸ್ ಐತಿ, ಬೈಪಾಸ್ ಐತಿ ಅಂತ ಹೇಳ್ತಾರ.
ನೋಡ್ರ, ಈಗ ಹೊಲ್ದಾಗ ಹೋದ್ರ ಅಂತ ತಿಳ್ಕೊರಿ. ಈಗ
ಮತ್ತ ಅದನ್ನ ಎಕ್ಸೆಸ್ ತಂದು ಕೊಡೋದು ಅಂತಂದ್ರೆ ಏನು ಅರ್ಥ?
ನನರ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ, ರೋಡ್ ಸೆಂಟ್ರಿಂದ ಹದಿನಾಲ್ಕುವರೆ ಮೀಟರ್ ಅನ್ಕೂ ಸರ್ಕಾರದೇ ಅದು ಈಗ ಸದ್ ಪ್ರೆಸೆಂಟ್.
ಆದ್ರೆ ನೀವು ಅಷ್ಟು ಗಾಡಿ ಬಂದ್ ಮಾಡ್ರಿ, ಅವ್ರು ಕರ್ಸ್ರಿ. ಯಾರಿಗೆ ಅವ್ರು ಕರ್ಸ್ರಿ.
ಹಾ, ಎಲ್ಲರೂ ಅತಿಕ್ರಮಣ ಮಾಡ್ಕೊಂಡು ಹೊಲ ಮಾಡ್ಕೊಂಡಾರ. ಈಗ ರೈತರಂಕೂ ಮಾಡ್ಕೊಂಡ್ಬಿಟ್ರ.
ಹಾ, ಕರ್ಸ್ರಿ. ಒಟ್ಟ ನೋಡ್ರಿ, ನಮ್ದು ಅಭ್ಯಾಸ ಸರ್ಕಾರದ ಅಂತಂದ್ರ ನಮಗೆ ಇದು ಕೆಲಸ ಬಂದ್ ಮಾಡಕ ನಮ್ಗೆ ಇಚ್ಛೆ ಇಲ್ಲ.
ಇದು ತಪ್ಪ ಯಾರ್ದು? ಡಿಪಾರ್ಟ್ಮೆಂಟ್. ಹೌದು. ಈಗ ಈ ಬರ್ಬೇಕ್ರಿ.
ಇದು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕಷ್ಟೇ.
ಅವಾಗ ಅವ್ರು ರೆವೆನ್ಯೂ ಅವ್ರು ಬಂದು ಅದನ್ನ ಮಾಡಿ
ರೆವೆನ್ಯೂರಿಗೆ
ನಾಳೆ ರೋಡ್ ಇತ್ತಪ್ಪ
ಮಾಡ್ತಾರ.
ಸಂಬಂಧ ಇಲ್ರಿ ಇದು. ಪಿ ಡಬ್ಲ್ಯೂ ಡಿಗಿನೂ ಒಬ್ಬ ಸರ್ವೇಯರ್ ಆಫೀಸರ್ ಕೊಟ್ಟಿರ್ತಾನ್ರಿ,
ಇದ್ರ ಮ್ಯಾಗ ರೋಡ್ ಪೈಪ್ ನಡೀತದನ್ರಿ ಅದು?
ಪಿ ಡಬ್ಲ್ಯೂ ಡಿ ಅವ್ರು ಬಂದು ನಮ್ದು ಇಲ್ಲಿ ತನಕ ಹಕ್ಕೈತೆ ಅಂತ ಕೊಡ್ಬೇಕಲ್ಲ ಅವ.
ಬಂದ್ ಮಾಡ್ಬೇಕ್ರಿ ಅವ್ರು. ಆ ಮತ್ತೆ ಅವ್ರು ಅದೇನೇ ಹೇಳಕತ್ತೀನಿ ಈಗ.
ಯಾವ ರೋಡ?
ಇವ್ರು ಮತ್ತೆ ಪಿ ಡಬ್ಲ್ಯೂ ಡಿ ಅವ್ರಿಗೆ ಇವ್ರಿಗೆ ನಾವು ಪೈಪ್ಲೈನ್ ಮಾಡ್ತೇವೆ ಅಂತ ಅರ್ಜಿ ಕೊಟ್ಟಾರಲ್ಲ.
ಅವ್ರು ಬರ್ತಾರಲ್ರಿ, ಧರಣಿ ಕೂತಾಗ ಬರ್ತಾರ. ಡಿ ಸಿ ಬರ್ತಾನೆ ಹೇಳಂಗಿಲ್ಲ ನಾವು. ಈ ಸಲ ಕೂತೀವಿ ಅಂದ್ರೆ ಆ ಡಿ ಸಿ ಬಂದಾಗ
ಮಾಡ್ರಿ ಹಾಕೋದು ನೀವು ಒಂದ್ ಮೀಟರ್ ಮಾಡಿ ತಗೊಂಡ್ ಕೇಳಲ್ಲ. ಅದೇ ಹಾಕೋರಿ ಎರಡು ಹಾಕೋರಿ ಎರಡು ಎರಡು ಹಾಕೊಂಡು ಬಂದ್ ಮಾಡ್ರಿ.
ಡಿ ಸಿ ಯಾರು ಬರ್ತಾರ ಹೇಳಂಗಿಲ್ಲ. ಮತ್ತೆ ಅದನ್ನ ಹೇಳ್ತೀನಿ, ಎಲ್ಲರೂ ಪಿ ಡಬ್ಲ್ಯೂ ಇಂಜಿನಿಯರ್ ಬಂದ ಡಿ ಸಿ ಆದೇಶ ಅದ, ಕಂಪಲ್ಸರಿ ಅದು ರೆಕಾರ್ಡ್ ಅದ ನಮ್ಮ ಕಡೆ.
ಆ ಡಿ ಸಿ ಕರ್ಸ್ರಿ.
ಇವ್ರು ಬರೋತನ ನಾನು ಮಲ್ಲಿಕಾರ್ಜುನ್ ಸಿದ್ದರೆಡ್ಡಿ ಅಂತ ಹೇಳಿ ನಾಗರಬುಡದವರು, ತಾಲೂಕು ರೈತ ಸಂಘ ಸಮಿತಿ ಅಧ್ಯಕ್ಷ. ಇವತ್ತೇನಿಲ್ಲಿ ಜೆ ಜೆ ಎಂ ವರ್ಕ್ ಏನು ಸೆಂಟ್ರಲ್ ಗೌರ್ಮೆಂಟಿಂದ ಅರವತ್ತು ನಲವತ್ತು ಅನುಪಾತದಲ್ಲಿ, ಅಂದ್ರೆ ಸೆಂಟ್ರಲ್ ಗೌರ್ಮೆಂಟು ಮತ್ತು ಕರ್ನಾಟಕ ಗೌರ್ಮೆಂಟ್ ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ ಇವತ್ತು J J M work twenty four into seven ಮುನ್ನೂರ ಎಂಬತ್ತೇಳು ಹಳ್ಳಿ, ಅಂದರೆ ಮುದ್ದೇಬಿಹಾಳ ತಾಲೂಕು ಮತ್ತು ಬಾಗೆ ಇದು ತಾಳಿಕೋಟೆ, ಸಿಂದಗಿ ತಾಲೂಕು ಮೂವತ್ತು ಮುನ್ನೂರ ಎಂಬತ್ತು ಹಳ್ಳಿಗೆ ನೀರು ಹೋಗುತ್ತೆ.
ಸಹಭಾಗಿತ್ವದಲ್ಲಿ.
ಈ ಸದ್ ಇದು ಮೇನ್ ರಾ ವಾಟರ್ ಸಪ್ಲೈ ಎಲ್ಲಿಂದ ಬರುತ್ತೆ ಅಂದ್ರೆ ನಾರಾಯಣಪುರ ಹಿಮ್ಮಿಲ್ ಏನಿದಲ್ರಿ, ಆ ಜಾಕ್ವೆಲ್ಲಿಂದ ಹಿಡ್ಕೊಂಡು ಬೂದಿಹಾಳದಂತೆ ಇಲ್ಲಿ ಫಿಲ್ಟರ್ ಬೆಡ್ ಇದೆ, ಅಲ್ಲಿಗೆ ಹೋಗ್ತಕ್ಕಂಥ ಇದು ಮೇನ್ ಪೈಪ್ ಲೈನ್. ಈ ಪೈಪ್ ಲೈನ್ ಶಾಶ್ವತವಾದ ಪೈಪ್ ಲೈನು. ಮತ್ತು ಈ ಏನ್ ನಾವೆಲ್ಲ ನಿಂತೀವಲ್ಲ, ಇದು ಶಿರಡೋನ್ ಟು ಲಿಂಗಸೂರು ರೋಡ್ ಇದು ಸಾಧಾರಣ ಒಂದ್ ನೂರ ಎಪ್ಪತ್ತೆರಡು ಕಿಲೋಮೀಟರ್ ದೂರ ಇದೆ. ಇದು already S H fifty one ಅಂತ ಡಿಕ್ಲೇರ್ ಆಗಿದೆ. ಈ ರೋಡ್ ಸೆಂಟ್ರಿಂದ ಇಪ್ಪತ್ತ ಎರಡೂವರೆ ಮೀಟರ್ ಎಡಗಡೆ ಮತ್ತು ಇಪ್ಪತ್ತೆರಡೂವರೆ ಮೀಟರ್ ಬಲಗಡೆ ಸರ್ಕಾರಿ ಹದ್ದೆ ಅದ. ಇವತ್ತು ನಾವು ಇವ್ರಿಗೆ ಈ ಮುಂಚೆನೂ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ, ಅಧಿಕಾರಿಗಳ ಜೊತೆ ಮಾತಾಡಿದ್ವಿ, ಅಧಿಕಾರಿಗಳು ಎಲ್ಲರೂ ಸ್ಪಂದಿಸಿದ್ರು ಸಹಿತ ಅತಿರೇಕ ದೃಷ್ಟಿಯಿಂದ ಇವ್ರು ಕೆಲಸ ಬಂದ್ ಮಾಡ್ತಾ ಇಲ್ಲ. ಯಾರು ಯಾರು ತಾತ್ಕಾಲಿಕವಾಗಿ, ಯಾಕಂದ್ರೆ ಜೂನ್ ಎಂಟ್ ಆರನೇ ತಾರೀಕಿಗೆ ನಾನು ಇದ್ರ ಬಗ್ಗೆ ಹೋರಾಟ ಮಾಡಿದ್ದೆ. ಎಂಟತ್ತು ದಿನ ಬಂದ್ ಮಾಡಿ ಇಪ್ಪತ್ತನೇ ತಾರೀಕಿಗೆ ಮತ್ತೆ ಕೆಲಸ ಶುರು ಮಾಡಿದ್ರು. ಹೊಳ್ಳಿ ಹೇಳಿದಾಗ ಅವರು ನೀ ಏನ್ ಸಂಬಂಧ ಅನ್ನುವಂಥ ಲೆಕ್ಕದಾಗ ಅವ್ರು ಮಾತಾಡಿದ್ರು. ಅದಕ್ಕೆ ಈಗ ಲೀಗಲಿ ಹೋಗ್ಬೇಕಂತಿಕೊಂಡು ಕಾನೂನು ಕೆಲವು ತೊಡಕುಗಳದಾವು. ತಹಸೀಲ್ದಾರಿಗೆ ಹೋಗಿ ನಾನು ದೂರು ಕೊಡಕ್ಕೆ ಹೋದಾಗ ತಹಸೀಲ್ದಾರ್ ಪಿ ಡಬ್ಲ್ಯೂ ಡಿಯಿಂದ ಒಂದು ಅಥೆಂಟಿಕ್ ಲೆಟರ್ ತೊಗೊಂಬರಿ, ರೋಡ್ ಅಗಲೀಕರಣ ಎಷ್ಟು ಅದ, ಉದ್ದ ಎಷ್ಟು ಅದ, ಈ Shiradhon to Lingsugur state highway ಎಷ್ಟನೇ ನಂಬರ್ ಅನ್ನೋದನ್ನ ತೊಗೊಂಬರಿ ಅಂದ್ರೆ ನಾ ಈಗ ಆಲ್ರೆಡಿ ಒಂದು ಮನವಿ ಕೊಟ್ಟಿದ್ದೀನಿ ಅವ್ರಿಗೆ, ಪಿ ಡಬ್ಲ್ಯೂ ಡಿ ಅವರಿಗೆ. ಅವ್ರು ಸೋಮವಾರ ದಿನ ಎಷ್ಟೊತ್ತಿದ್ರು ಕೊಡ್ತೀನಿ ಅಂದ್ರೆ. ಇವರು ತಾತ್ಕಾಲಿಕವಾಗಿ ಕೆಲಸ ಬಂದ್ ಮಾಡಿದ್ರೆ ಸರಿ, ನಾ ಇವ್ರ ಜೊತೆ ವಾದನೂ ಮಾಡೀನಿ. ಅವೈಜ್ಞಾನಿಕ ಕೆಲಸ ಅಂದ್ರೆ ನಿಮ್ ಸ್ಟಾರ್ಟಿಂಗ್ನಿಂದ ಕಿತ್ತಕ್ಕೆ ಹಚ್ತೀವಿ ಅಂತಲೂ ಹೇಳೀನಿ. ಇಲ್ಲಿವರೆಗೂ ನಾವು ಒಬ್ಬಂಟಿಗಾಗಿ ಹೋರಾಟ ಮಾಡ್ತಿದ್ದೆ. ಇವತ್ತು ಇಡೀ ನಾಲ್ಕು ಗ್ರಾಮಸ್ಥರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾಕಂದ್ರೆ ಇದು ಅವೈಜ್ಞಾನಿಕ ಕೆಲಸದ ಕಾಮಗಾರಿ ಅದ ಅಂತಕೊಂಡು. ಯಾಕಂದ್ರೆ ನಮ್ಮ ಊರಿನೊಳಗೆ ಆಲ್ರೆಡಿ ಎರಡ್ ಸಾವಿರ ಐದು ಆರೊಳಗೆ ಹುಬ್ಬಳ್ಳಿ ಕುಡಿ ನೀರು ಯೋಜನೆ ಬಂದದ, ಪ್ರಾಕ್ಟಿಕಲ್ ಆಗಿ ನೋಡಿದೀವಿ. ಮೂವತ್ತೆರಡು ಹಳ್ಳಿಗೆ ಹೋಗ್ಬೇಕು ನಾಗರಭಟ್ ಗುಡ್ಡದಿಂದ, ಆ, ಇದು ಏನು ಗ್ರಾವಿಟೇಷನಲ್ ಫೋರ್ಸ್ ಮೇಲೆ. ಅವಾಗ ರಸ್ತೆ ಅಗಲೀಕರಣ ಆಗಿರ್ಲಿಲ್ಲ, ಎಲ್ಲರೂ ಕಾಂಟ್ರಾಕ್ಟರ್ ಸುಮಾರು ಒಂದು ಹತ್ತು ಹದಿನೈದು ವರ್ಷದಾಗ ಎಲ್ಲ ರಸ್ತೆ ಅಗಲೀಕರಣ ಆಗಿರೋದ್ರಿಂದ ಎಲ್ಲ ಡಾಂಬರ್ ರೋಡ್ನಾಗ ಆಗಿ ವಾಸ್ತವವಾಗಿ ಒಂದ್ ಎಂಟು ಹಳ್ಳಿಗೂ ನೀರು ಬರ್ತಾ ಇಲ್ಲ. ಮತ್ತೆ ಇವತ್ತು ನಾವು ಅವಲೋಕನ ಮಾಡ್ಕೋಬೇಕು, ಇದು ಮುನ್ನೂರ ಎಂಬತ್ತೇಳು ಹಳ್ಳಿಗೆ ನಾಳೆ ಹೆಂಗೆ ಹೋಗ್ತದ? ಸ್ಟೇಟ್ ಹೈವೇ ಆಯ್ತಂದ್ರೆ ಇದು ಹದಿನಾಲ್ಕೂವರೆ ಮೀಟರ್ ರಸ್ತೆ ಆಗ್ತದೆ. ಇದು ಸೆಂಟರ್ ಆಫ್ the road ಬರ್ತದೆ ಇವ್ರ ಪೈಪ್ಲೈನ್. ಈಗ ನಮ್ಮ ತೋಟದಾಗ ಹೆಂಗೆ ಪ್ರೆಷರ್ಗೆ ಹೊಡಿತಾವು, ಎಂಥ ಪೈಪ್ಲೈನ್ ಇದ್ರು ಪ್ರೆಷರ್ಗೆ ಹೊಡಿವೆ. ಹೊಡೆದು ಅಂತಂದ್ರೆ ಅವಾಗ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ಗೆ ಎಷ್ಟು ಸಮಸ್ಯೆ ಆಗ್ತದೆ ಅನ್ನೋದನ್ನ ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೋಬೇಕು. ಅಧಿಕಾರಿಗಳಿಗೂ ನಾ ತಿಳಿಸಿ ಹೇಳಿನಿ, ಅಧಿಕಾರಿಗಳು ಸ್ಪಂದನೆ ಮಾಡಿದಾರೆ, ಆದ್ರೆ ಜಾಗದ ಮ್ಯಾಗ ಯಾರೂ ಬರ್ತಾ ಇಲ್ಲ. ಇವ್ರು ಕೇಳಿದ್ರೆ ಉಡಾಪಿ ಮಾತು ಮಾತಾಡ್ತಾರೆ, ಯಾರೋ ಕಂಪ್ನಿಯವ್ರು ಯಾರು ಇರಂಗಿಲ್ಲ. ಒಬ್ಬ ಸೂಪರ್ವೈಸರ್ ಬಿಟ್ಟಿರ್ತಾರೆ, ನನಗೇನೋ ಗೊತ್ತಿಲ್ಲ ಅಂತ ಹಿಂಗೆ ತಲೆ ತಿರ್ಸ್ಕೊತ ನಿಂದಿರ್ತಾನೆ. ಪಾಪ ಅವನ ಮ್ಯಾಗ ನಾವು ಏನಾದ ಗುಬ್ಬಿ ಮ್ಯಾಗ ಬ್ರಹ್ಮಾಸ್ತ್ರ ಮಾಡ್ದಂಗೆ ಅಂತ ತಿಳ್ಕೊಂಡು ಸಹನೆಯಿಂದ ಇಲ್ಲಿ ತನಕ ತಡ್ಕೊಂಡು.
ಅಲ್ಲ ಗೌಡ್ರ, ನಿಮ್ಮ ಅಭಿಪ್ರಾಯ ಈಗ ಕಾಮಗಾರಿ ಬಂದ್ ಮಾಡ್ಬೇಕು, ಅಧಿಕಾರಿಗಳು ಬರ್ತಾರ ಬಂದ್ ಮಾಡ್ತಾರೆ?
ಇಲ್ಲ, ನಾವು ಈ ಸದ್ಯ ಮಂಗಳವಾರ ದಿನ ತಹಸೀಲ್ದಾರಿಗೆ ಮನವಿ ಕೊಟ್ಟಿವಿ ಅಂದ್ರೆ ನಾಲ್ಕು ದಿನ ಗಡುವು ಕೊಡ್ತೀವಿ. ನಾಲ್ಕು ದಿನ ಗಡುವು ಕೊಟ್ಟ ಮೇಲೆ ಯಾರು ಇದಕ್ಕೆ ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಅನಿರಂತರವಾಗಿ ಹಗಲಿ ರಾತ್ರಿ ನಾವು ಈ ಏನು ಕಾಮಗಾರಿ ನಡೆಯಕತ್ತದ ಇಲ್ಲೇ ಸತ್ಯಾಗ್ರಹ ಮಾಡು, ಧರಣಿ ಸತ್ಯಾಗ್ರಹ ಡೇ ನೈಟ್ ಇಲ್ಲೇ ಕುಂದ್ರುವಂತ ವಿಚಾರಣೆ ಆಗಿದೆ.
ಹ್ಮ್
ಡಿ ಸಿ ಅವ್ರು ಬರುತ್ತನೂ ಹೇಳಂಗಿಲ್ಲ ಕುಂತೀವಿ ಅಂದ್ರೆ. ಮತ್ತೆ ಇದು ಅವೈಜ್ಞಾನಿಕ ಅಂತ ಸ್ಪಷ್ಟ ಆಯ್ತು ಅಂದ್ರೆ ಅವ್ರು ಒಳ್ಳೆ ಒತ್ತಡಲಿಂದನೇ ಕಿತ್ತಿ ನಮಗದು ಸರಿಪಡಿಸ್ಕೊಡ್ಬೇಕು ಅನ್ನೋದು ಆಗ್ರಹ ಅದು.
ಒಟ್ಟಾರೆ ಮನವಿ ಕೊಟ್ಟಿಂದ ಅವ್ರಿಗೆ ಗಡುವು ಕೊಟ್ಟಿಂದ ಮುಂದೆ ಕಾಮಗಾರಿ ಮಾಡಿ
ಹೌದೌದು, ಅಲ್ಲಿ ತನಕ ನಾವು ಮತ್ತೆ ಪಾಪ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಕಾನೂನು ವಿರುದ್ಧ ನಾವು ಕಾನೂನು ಕೈ ತಗೊಳಕ್ ಆಗಂಗಿಲ್ಲ. ನಮ್ದು ವೈಯಕ್ತಿಕವಾಗಿ ಅಭ್ಯಂತರ ಇಲ್ಲ, ಯಾಕಂದ್ರೆ ಒಳ್ಳೆ ಶಾಶ್ವತ ಯೋಜನೆ ಅದ, ಕುಡಿ ನೀರು ಯೋಜನೆ ಅದ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಶುದ್ಧ ನೀರು ಜನರಿಗೆ ಕೊಡ್ಬೇಕಂತ ಪ್ರಧಾನಮಂತ್ರಿ ಅವರ ಆಶಯ ಅದು. ಅದ್ರ ಜೊತೆ ಕರ್ನಾಟಕ ಸರ್ಕಾರದ ಸಹಕಾರ ಅದ.
ಚಲೋ.
ಇಂಥ ಯೋಜನೆಗೆ ನಾವು ಅಡೆತಡೆ ಮಾಡ್ತಾ ಇಲ್ಲ. ನಾವ್ ಏನ್ ಹೇಳಕತ್ತೀವಿ, ಮುಂದಿನ ಫ್ಯೂಚರ್ ಇಟ್ಕೊಂಡು ಮಾಡ್ರಿ. ಈಗ ನೋಡ್ರಿ, ಪ್ರಾಕ್ಟಿಕಲ್ ಇನ್ನೊಂದು ಸಮಸ್ಯೆ ಬರ್ತದೆ ಇಲ್ಲಿ. ಈಗ ಆಲ್ರೆಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಪ್ಲಾಂಟೇಶನ್ ಮಾಡ್ಯಾರ, ಅವ್ರು ಇವ್ರಿಗೆ ಕಿರಿಕಿರಿ ಮಾಡ್ತಾರೆ. ಏನಂತ, ಏ ನಮ್ ಗಿಡ ನುಕ್ಸಾನ್ ಆಗ್ಬಾರ್ದಂತೆ. ಫಾರೆಸ್ಟ್ನವ್ರು ಮಾಡಿದ್ದು ಇಲ್ಲಿ ಅವೈಜ್ಞಾನಿಕ. ಯಾಕಂತಂದ್ರ ಸುಮಾರು ಒಂದು ಐದಾರು ವರ್ಷದಿಂದ ಇದೇ ರಸ್ತೆ ಆಗ್ಲಿಕ್ಕಂಡ ನಮ್ಮ ನಾಗರಬೆಟ್ಲಿಂದ ಹಿಡ್ಕೊಂಡು ಮುರಾಳತನ, ಕೊಡಿಮೆಟ್ಟಿ, ಮುದ್ದೇಳತನ ಹೋಗ್ಬೇಕಾದ್ರೆ ಎಷ್ಟೋ ಗಿಡಗಳನ್ನ ಮಾರಣ ಹೋಮ ಮಾಡಿದ್ರು. ಇವತ್ತು ಹಚ್ಚಿ ಒಂದು ಐದಾರು ವರ್ಷ ಆಗ್ಯದ, ಇನ್ನೊಂದು ನಾಲ್ಕೈದು ವರ್ಷಕ್ಕೆ ಇದು ಅಗ್ಲೀಕರಣ ಆಯ್ತು ಅಂದ್ರೆ ಹತ್ತು ವರ್ಷದ ಗಿಡ ಮತ್ತೆ ಕಡಿಬೇಕಾಗ್ತದೆ. ಇದು ಎಲ್ಲ ಒಂದು ಇಡೀ ನ್ಯಾಷನಲ್ ವೇಸ್ಟ್ ಅಲ್ಲ. ಅಧಿಕಾರಿಗಳು ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕು, ಮುಂದಿನ ಫ್ಯೂಚರ್ ಇಟ್ಕೊಂಡೇ ಕೆಲಸ ಮಾಡ್ಬೇಕಂತ ನಮ್ಮ ಆಗ್ರಹ ಅಷ್ಟೇ.
ಇಂದ ಬಹುಹಳ್ಳಿ ಕುಡಿಯುವ ನೀರಿನ ಯೋಜನೆ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೆಯುವಂತ ಮುನ್ನೂರ ಎಂಬತ್ತೇಳು ಹಳ್ಳಿಗಳಿಗೆ ಒಳ್ಳೆ ಶುದ್ಧ ನೀರು ಕೊಡುವ ಯೋಜನೆ. ಈ ಯೋಜನೆ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಇದು ಅವೈಜ್ಞಾನಿಕವಾಗಿದೆ. ಇದು ಸರಿಯಾದಂತ ರೀತಿಯಲ್ಲಿ ಕೆಲಸ ಇವರು ಮಾಡ್ತಾ ಇಲ್ಲ. ಒಂದನೇದ್ದು. ಎರಡನೇದ್ದು, ಇವರು ಇಲ್ಲಿ ಜನ ನಾಗರಬೆಟ್ಟ ಜನ ಇರ್ಬೋದು, ಮುರಾಳದವ್ರು ಇರ್ಬೋದು, ನಲವತ್ತೇಳದವ್ರು ಇರ್ಬೋದು, ಇದನ್ನ ಕೇಳಾಕ ಹೋದ್ರೆ ಏನು ಸ್ಪಂದನೆ ಮಾಡ್ತಾ ಇಲ್ಲ. ಈ ಸ್ಪಾಟ್ಗೆ ಯಾರು ಅಧಿಕಾರಿಗಳು ಬರ್ತಾ ಇಲ್ಲ. ಇದ್ರದ್ದು ಎಸ್ಟಿಮೇಟ್ ಕೇಳಿದ್ರು ಯಾರು ಕೊಡ್ತಾ ಇಲ್ಲ. ಇದು ಬಹುಶಃ ಈ ಡಾಂಬರೀಕರಣ ಬಿಟ್ಟು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ಮೀಟರ್ ಹಿಂದೆ ಇರಬೇಕು. ಇದು ಡಾಂಬರೀಕರಣದ ಮಗ್ಗಲನೇ ಇದು ಅಡ್ಡಿ ಪೈಪ್ ಹಾಕಾಕತ್ತಾರ. ನೆಕ್ಸ್ಟ್ ಮುಂದೆ ಇದು ನಲವತ್ತೇಳದಾಗ ಊರಿಗೆ ಹೋದಂಗ ಹೋದಂಗೆ ಅಲ್ಲಿ ಸೆಂಟರ್ದಾಗ ಬರ್ತೈತಿ. ಇದು ಸರ್ಕಲ್ದಾಗ ಅಂದ್ರೂ ಪೂರಾ ಸೆಂಟರ್ದಾಗ ಬರ್ತೈತಿ. ಇದು ಸಾರ್ವಜನಿಕರಿಗೆ ದೊಡ್ಡ ತೊಂದರೆ ಆಗ್ತದ. ಇದಕ್ಕಾಗಿ ನಾವು ಇವತ್ತು ಇದರ ಕೆಲಸ ಬಂದ್ ಮಾಡಕ್ ಬಂದಿದ್ವಿ. ಈ ಕಾನೂನು ಪ್ರಕಾರ ಇವ್ರು ನಮ್ಮ ಸಿದ್ದರೆಡ್ಡಿಗೌಡರು ಏನೇನ ಡಾಕ್ಯುಮೆಂಟ್ಸ್ ತಗೋಬೇಕು ತಗೊಂಡಾರ, ಕಾನೂನು ಪ್ರಕಾರ ಅದಕ್ಕ ನಾವು ಬದ್ಧರಿದೀವಿ. ಈ ಕೆಲಸ ಚಾಲೂ ಮಾಡಕ್ ನಾವು ಬಿಡುದಿಲ್ಲ. ನಾವು ಮುಂದ ಅವಿರತ ಹೋರಾಟ ಮಾಡ್ತೀವಿ. ಇದು ಸರಿಯಾದ ಕ್ರಮದಲ್ಲಿ ಕೆಲಸ ಮಾಡಿದ್ರೆ ನಾವು ಇದಕ್ಕೆ ಸಹಕಾರ ಕೊಡ್ತೀವಿ, ಇಲ್ಲ ಅಂದ್ರೆ ನಾವು ಇದನ್ನ ಮುಂದಿನ ಕ್ರಮ ನಾವು ತಗೋತೀವಿ. ನಮ್ಮ ನಮ್ಮ ನಾವು ಇಲ್ಲಿ ನಾವೆಲ್ಲದಕ್ಕೂ ತಯಾರದೀವಿ. ಮಾಡಿಸ್ತೀವಿ. ಮುಂದೆ ಇದನ್ನ ಕಾನೂನು ಕ್ರಮ ತಗೊಂಡು ಸರಿಯಾದಂತ ರೀತಿಯಲ್ಲಿ ಇವ್ರು ಕೆಲಸ ಮಾಡ್ಬೇಕಂತ ಹೇಳ್ತೀವಿ.
ಈಗಾಗಲೇ ನಮ್ಮ ಹಿರಿಯರಾದಂಥ ಸಿದ್ದರೆಡ್ಡಿ ಗೌಡರು, ಶಶಿ ಬಂಗಾರಿ ಅಂಕಲ್ ಅವರು ಹೇಳ್ದಂಗೆ ಈ ಯೋಜನೆ ಬಗ್ಗೆ ನಮ್ದೇನ್ ತಡೆ ತಕರಾರುಗಳು ಯಾವುದೂ ಇಲ್ಲ. ಇದು ಅತ್ಯಂತ ಒಂದು ಮುನ್ನೂರ ಎಂಬತ್ತೇಳು ಹಳ್ಳಿಗಳಿಗೆ, ಸುಮಾರು ಮೂರು ತಾಲೂಕಿನ ಜನರಿಗೆ ಕುಡಿಯುವ ನೀರಿನ ವಿಚಾರ ಮಾಡ್ತೀರಿ ಕಾಮಗಾರಿಯಿಂದ ಶುರು ಮಾಡಿದ್ದಾರೆ. ಆದ್ರೆ ಸರ್ಕಾರಗಳು ಯಾವೇ ಇರಲಿ, ಕೇಂದ್ರ ಇರಲಿ, ರಾಜ್ಯ ಇರಲಿ, ಆ ಯೋಜನೆಗಳನ್ನ ಏನಪ್ಪಾ ಅಂದ್ರೆ ರೆಡಿ ಮಾಡ್ಬೇಕಾದಂತ ಉತ್ಸಾಹ ಅದನ್ನ ಜಾರಿ ತರುವಾಗ ಇರಂಗಿಲ್ಲ ಅನ್ನೋದಕ್ಕೆ ಒಂದು ಸೂಕ್ತ ಉದಾಹರಣೆ ಇದು ರಾಜ್ಯ ಹೆದ್ದಾರಿ ಅದ. ಇದು ಮೊದಲಿಗೆ ಆಲ್ಮಟ್ಟಿಯಿಂದ ನ್ಯಾಮಪುರ ರಸ್ತೆ ಮಾರ್ಗ ಮಾಡಿದ್ದು ಡ್ಯಾಮ್ ಸೈಟ್ ವಿಚಾರ ಮಾಡಿದಾಗ. ತದನಂತರ ಶಿರಡೋಣ ರಸ್ತೆ ಎಪ್ಪತ್ತೆರಡರಾಗ ಆಗ್ಯದ. ದೊಡ್ಡ ರಾಜ್ಯ ಹೆದ್ದಾರಿ ಆಗುವಂಥದ್ದು ಇದು. ಇದು ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಸಂಪರ್ಕಿಸುವಂತ ದೊಡ್ಡ ರಸ್ತೆ. ಈ ರಸ್ತೆಯ ಬಾಗು ಹೆಚ್ಚು ಕಮ್ಮಿ ಡಾಂಬರಿಂದ ಒಂದು ಎರಡು ಮೀಟರ್ ಈ ಪೈಪ್ ಹಾಕೊಂಡಾರ. ನಾಳೆ ಈ ರಸ್ತೆ ಇವತ್ತಲ್ಲ ನಾಳೆ ಭವಿಷ್ಯತ್ನಲ್ಲಿ ಇದು ಅಗಲೀಕರಣ ಆಗೋದೆ. ಆ ಸಂದರ್ಭದಲ್ಲಿ ಈ ಪೈಪ್ ಏನಾಗ ಸಾಧ್ಯ ಅದ? ಈ ಬಾರಾ ಬಿಲ್ಲೋ ಸಿಕ್ಸ್ಟಿ ವೀಲ್ ಗಾಡಿ ಬಂದಾಗ ಈ ಪೈಪ್ ಮತ್ತೆ ಸಮಸ್ಯೆ ಆಗ್ತದ, ದುರಸ್ತಿ ಆಗ್ತದ, ಇದು ಕುಡಿ ನೀರಿಗೆ ಸಮಸ್ಯೆ ಆಗ್ತದ, ಈ ಸಂಚಾರಕ್ಕೂ ಸಮಸ್ಯೆ ಆಗ್ತದ. ಒಟ್ಟಾರೆಯಾಗಿ ನಾವು ಅಭಿವೃದ್ಧಿಯನ್ನು ಸ್ವಾಗತ ಪಡಿಸ್ತೀವಿ. ಇದ್ರಲ್ಲಿ ಏನೋ ನಮ್ಗೆ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಜನರಿಗೆ ಒಂದು ಅನುಕೂಲ ಆಗ್ಬೇಕು, ರಸ್ತೆ ವ್ಯವಸ್ಥೆ ಸುಗಮ ನಿಲ್ಲಿಸ್ಬೇಕು ಅನ್ನೋ ಒಂದು ಆಸೆ ಅದ. ಹಾಗೂ ಈಗ ಕೆ ಬಿ ಇಂದ ಮುಂದ್ಗಡೆ ನಾಲ್ಕು ಪಟ್ಟಣದ ಡಬಲ್ ರಸ್ತೆ ಈಗ ಅದ. ಅಲ್ಲಿ ನೋಡಿದಾಗ ಇದು ಫುಲ್ ರಸ್ತೆನೇ ಹಾಕ್ಬೇಕಾಗ್ತದ. ಇವತ್ತಿನ ಪರಿಸ್ಥಿತಿ ಹೆಂಗದಪ್ಪ ಅಂತಂದ್ರ ರಸ್ತೆನೇ ಉಳಿದಿಲ್ಲ ಮುಂದಲ್ಲಿ. ವೀರಶೈವ ವೃತ್ತದಾಗ ಆಲ್ರೆಡಿ ಈಗ ನಮ್ಮ ಕುಡಿ ನೀರಿನ ಪೈಪ್ ಸಾಕಷ್ಟು ಬಂದಾವು. ನಾಗರಪಟ್ಟದ್ದು ಅದ, ನಾಲ್ ತೋಟದ್ದು ಅದ. ಇದನ್ನ ಈ ರೀತಿ ಮೂರ್ ಮೀಟರ್ ಡೈ ಅದಲ್ರಿ, ಅದು ಎರಡೂವರೆ ಮೂರ್ ಮೀಟರ್ ಡೈ ಪೈಪ್ ಅದ. ಇದು ನಾಳೆ ಪ್ಯಾಚ್ ವರ್ಕ್ ಮಾಡದ ಹೆಂಗ ಹೃದಯ ಭಾಗದಾಗ ಅವು ಸಂಚಾರ ವ್ಯವಸ್ಥೆ ಏನು? ಸಾಮಾಜಿಕ ಕಳಕಳಿ ಚಿಂತನೆಯನ್ನ ಏನ್ ನಮ್ಮ ಹಿರಿಯರು ಅದಾರಲ್ಲ ಅವ್ರ ತೆಗೆದು ನಿರೋಧಕ್ಕೆ ನಾವು ಬದ್ಧರಾಗಿರ್ತೀವಿ. ಅನಿವಾರ್ಯ ಬಂದ್ರೆ ನಾವು ಕಾನೂನು ಹೋರಾಟನು ನಾವು ಮಾಡುತ್ತೀವಿ ಅಂತ ತಿಳ್ಕೊಂಡು ಈ ಮಾತನ್ನ ಹೇಳ್ತೀನಿ ನಾನು. ನಮ್ದಿಲ್ಲ ನಿಮ್ದಿಲ್ಲ, ನಮ್ದಿಲ್ಲ ನಮ್ಮದಿಗೆ ಹೊಲಕ್ಕಿಲ್ಲ, ನಿಮ್ಮ ಹೊಲಕ್ಕೆ ನೀವು ನಾಟಕ ಬರ್ತಿರೋದು. ಯಾರು ಗಾಂಧಿ ಬಂದಿರ್ತಾರೆ, ಗಾಂಧಿ ಇಲ್ಲ, ಗಾಂಧಿ ಇಲ್ಲ,
ಉಂಡು ಕುಂದಿರ್ತೀವಿ ಧರಣಿ ಸತ್ಯಾಗ್ರಹ ನಾವು ಸರ್.
ಏನಿಲ್ಲ.
ಉಪವಾಸ ಸತ್ಯಾಗ್ರಹ.